ಇನ್ನು ಊರ್ ಜಾತ್ರೆ ಅಂದ್ರೆ ದೀಪ ಮಾಡ್ಬೇಕಲ್ಲ. ಇವನು ಹೋಗಿದ್ದ ಊರ್ ಯಜಮಾನ್ ಕೇಳ್ದ, ನೋಡಣ್ಣ, ನೋಡ ಯಜಮಾನ್ರೆ, ಚೇರ್ಮನ್, ಅಧ್ಯಕ್ಷರೇ, ಚೇರ್ಮನ್.
ಶೇರ್ ಮಾಡಿ ನನ್ಗೆ ಹೇಳ್ರಿ ನಾವು.
ನೋಡಪ್ಪ, ನೀನು ನಾಳೆ ಊರ್ ಜಾತ್ರೆ ಮಾಡೋದು ನಿಲ್ಸು, ಇಲ್ಲ ಬಾ ನನ್ನ ಹೆಂಡ್ರನ್ ಕರ್ಕೊಂಬರ. ನೀನ್ ಜಾತ್ರೆ ಮಾಡೋದು ನಿಲ್ಸ್ಬೇಕು, ಇಲ್ಲ ಬಾ ನನ್ನ ಹೆಂಡ್ರ ಕರ್ಕೊಂಬರ, ಮನೆಗೆ ದೀಪ ಮಾಡಕ್ ನನ್ನ ಹೆಂಡ್ರಿಲ್ಲ. ಮಕ್ಕ ಮುಚ್ಚಿ ಏನೋ ಈ ಕೆಲಸ ಕೊಡ್ತಾನಪ್ಪ, ಒಂದ್ ಕೆಲಸ ಮಾಡು. ಯಾಕಂದ್ರೆ ಊರ ಯಜಮಾನ ಅವನು ಎಲ್ಲ ಇಂಥವ್ರು ಎಷ್ಟು ಜನ ನೋಡಿರ್ತಾನೆ. ಅಪ್ಪ, ನಿನ್ಗೊಂದು ಪದ್ಧತಿ ಹೇಳ್ಕೊಡ್ತೀನಿ, ಒಂದೇ ಒಂದು ಲಾಜಿಕ್ ಹೇಳ್ಕೊಡ್ತೀನಿ, ಹೋಗ್ಬಿಟ್ಟು ಕರ್ಕೊಂಬರ, ಹೆಂಡ್ತಿ ಬಂದ್ಬಿಡ್ತಾಳೆ ನಿನ್ ಜೊತೆಗೆ. ಅದೇನು ಅದೇನು ಹೇಳು ಅಂದ. ಏನಿಲ್ಲ, ಒಂದು ವೈಟ್ ಕವರ್ ತಕ, ಚೆನ್ನಾಗಿ ಕಾಣಿಸ್ಬೇಕು. ಆ ವೈಟ್ ಕವರಕ್ಕೆ ಒಂದು ರೇಷ್ಮೆ ಸೀರೆ ಹಾಕ್ಕೊಂಬಿಡು. ಆ ರೇಷ್ಮೆ ಸೀರೆ ಜೊತೆಲಿ ಒಂದು ಸ್ವಲ್ಪ ಮಲ್ಲಿಗೆ ಹೂವು ಹಾಕಿ, ಅದ್ರ ಜೊತೆಗೆ ಒಂದು ಬಾಕ್ಸ್, ಒಂದು ಸ್ವೀಟ್, ಒಳ್ಳೆ ಮೈಸೂರು ಪಾಕ್ ತಕ.
ಏನದ?
ಈ ಮೈಸೂರು ಪಾಕ್.
ಪಾಕಿಸ್ತಾನ.
ಇಷ್ಟೆಲ್ಲ ತಗೊಂಡು ಎತ್ಕೊಂಡು ನಿಮ್ಮ ಹೆಂಡತಿ ಇರೋ ಊರಿಗೆ ಹೋಗಪ್ಪ ಅಂದ.
ಏನ್ ಮಾಡ್ತೀರ ನೀನು?
ತಗೊಂಡು ಹೆಂಡತಿ ಇರೋ ತಕ ಹೋಗು ಅಂದ. ಸರಿ, ಇವನಿಗೆ ಊರ್ ಯಜಮಾನ್ ಹೇಳಿದ್ನಲ್ಲ, ಇವನೇನ್ ಮಾಡ್ದ, ಒಳ್ಳೆ ರೇಷ್ಮೆ ಸೀರೆ ತಕೊಂಡ, ಒಳ್ಳೆ ಮಲ್ಲಿಗೆ ಹೂವು ತಕೊಂಡ, ಒಂದು ಒಳ್ಳೆ ಮೈಸೂರು ಪಾಕ್ ತಕೊಂಡ, ಕವರಲ್ಲಿ ಇಟ್ಕೊಂಡು ಹೊರಟ. ಕೆಂಪು ಬಸ್ ಇಳ್ದ. ಕೆಂಪು ಬಸ್ ಇಳೋಷ್ಟ್ರೊಳಗಡೆ ಯಮ್ಮೊಂದು ಟ್ಯಾಂಕ್ ಹತ್ರ ನೀರು ಹಿಡಿತಾವಳೆ, ನಲ್ಲಿ ಹತ್ರ. ಈ ನಲ್ಲಿ ಹತ್ರ ನೀರು ಹಿಡಿತಿದ್ಲು. ಯಪ್ಪನ್ ಬಸ್ ಇಳ್ದು ಹತ್ರಕ್ಕೆ ಬಂದ್ನೋ ಇಲ್ಲೋ, ಬಿಂದಿಗೆ ಕುಕ್ಕಿದ್ದೆ ಇವನ ಮಕ್ಕ ಮುಚ್ಚಲು ಬರ್ತಾನ ಬಿದ್ದು ಹೋಗ ಅಂತ ಹೇಳಿದ್ದು. ಬಿಂದಿಗೆ ಅಲ್ಲೇ ಕುಕ್ಕಿ ಓಡಿದ್ಲು ಮನೆ ಹತ್ರ. ಓಡಿದ್ರೆ ಮನೆ ಹತ್ರ ಅವರ ಅಮ್ಮ ಇದ್ಲಲ್ಲ, ತವ್ರ ಮನೆಯಲ್ಲ ಇದ್ದಿದ್ದು, ಅವ್ರ ಅಮ್ಮನ ಹತ್ರ ಹೋದ್ಲು. ಅವ್ರ ಅಮ್ಮನ ಹತ್ರ, ಯಾಕೆ ಹಿಂಗ್ ಓಡ್ ಬರ್ತಿದ್ದ ಅಮ್ಮಯ್ಯ, ಅಕ್ಕಮ್ಮ ಅಂತ. ಹಳ್ಳಿ ಭಾಷೆಯಲ್ಲಿ ಅಕ್ಕಮ್ಮ ಅಂತಾರೆ. ಯಾಕೆ ಹಂಗ್ ಓಡ್ ಬರ್ತಾ ಇದ್ದೆ ಅಂದ್ರ, ಅಮ್ಮ, ಅದೇ ಅವನು ಮತ್ತ ಅವನು ಪರೋಟ ಮಾಡ. ಯಾರೇ? ಅದೇ ಅವನು ಬರ್ತಾವ ನನ್ ಗಂಡಕನು.
ಗಂಡಕನ.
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 ಬರ್ಲಿ ಬರ್ಲಿ, ಅವ್ನು ಮಾಡ್ತೀನಿ, ನವಲ್ಗೆರೆಗೆ ಮಾಡ್ತೀನಿ ಪೂಜೆ, ಬರ್ಲಿ ಅವ್ನು ಮಕ್ಕ ಮುಚ್ಚಿ. ಏನ್ ನವಲ್ಗೆರೆ ಅಂದ್ರೆ?
ತಗ್ಗೇದಿಲ್ಲ.
ಬರ್ಲಿ ಬರ್ಲಿ, ಅವ್ನ ಮುಂಡೆ ಮಗನ್ ಪರಕ್ ಪೂಜೆ ಮಾಡ್ತೀನಿ, ಬರ್ಲಿ ಮುಂಡೆ ಮಗನು ಬರ್ಲಿ ಅವನಂತ ಕಾತಿದ್ಲು. ಈ ಅಮ್ಮನ ಮನೆಗೆ ಹೋಗಿದ್ದೆ ಪರಕೆ ಎತ್ಕೊಂಡು ಬರೋಷ್ಟ್ರೊಳಗೆ ಆಗ್ಬಿಡೋಣ ಅಂತ. ಈ ಹೆಂಡತಿ ಬಂದಿದ್ದೆ ಮನೆಯಲ್ಲಿ ಬಂದೆ, ಅತ್ತೆ ಮೂಲೆಗೆ ಹೋದ್ಲು, ಹೆಂಡತಿ ಬಂದಿದ್ದೆ ಬಾಗ್ಲಲ್ಲಿ ನಿಂತ್ಕೊಂಡ್ಲು. ಈ ಕವರ್ ಎತ್ಕೊಂಡ್ ಬಂದಿದ್ನಲ್ಲ, ಕವರ್ ಕಾಣಿಸ್ಬಿಡ್ತು. ಈ ಕವರ್ ಯಾವಾಗ ನೋಡಿಬಿಟ್ಲು, ರೇಷ್ಮೆ ಸೀರೆ, ಮಲ್ಲಿಗೆ ಹೂವು, ಮೈಸೂರು ಪಾಕ್ ನೋಡಿಬಿಟ್ಲು, ಎಲ್ಲಿಲ್ದ ಪ್ರೀತಿ ಉಕ್ಕಿ ಬಂದ್ಬಿಡ್ತು ಈ ಅಮ್ಮನ.
ಅತ್ತೆಗ ಸುಮ್ಮ ಹೆಂಡ್ರಗ?
ಹೆಂಡತಿಕ. ಆ ಅಮ್ಮನು
ಅದೇ ಸಿಮ್ ಕೊಡುವ.
ನಮ್ಮ ಯಜಮಾನ್ ನಾನಿದ್ದ ಎಷ್ಟು ಚೆನ್ನಾಗಿದ್ನು ಗೊತ್ತಾ?
ಓ.
ಇವಾಗ ನೋಡಪ್ಪ, ನನ್ನ ಯಜಮಾನ್ಗೆ ಏನ್ ಗತಿ ಬಂದೈತೆ, ಕಾರ ಕರೆಂಟ್ ಹಿಡ್ದು ಕಾಗೆ ಆದಂಗೆ ಆಗಿಬಿಟ್ಟು ಅವನ ಮಕ್ಕ ಮುಚ್ಚಿ. ಎಲ್ಲ ನಾಳಾಗ ಹೋಗಿಲ್ಲ ಅಂತ ಹೇಳಿದ್ ಕಾರ ಇದು ಕೈಯಲ್ಲಿ ಇದಿತ್ತಲ್ಲ ಕವರ್, ಕವರ್ ನೋಡಿದ್ದೆ ಅಮ್ಮನಿಗೆ ಎಲ್ಲೆಲ್ಲಿ ಪ್ರೀತಿ ಉಕ್ಕೇರ್ದು ಬಿಡ್ತು. ಸರಿ ಆಯ್ತು ಅಂದಿದ್ದೆ, ಒಳಗಡೆ ಕರ್ಕೊಂಡ್ಲು, ನೀರು ಕೊಟ್ಲು. ಆಯ್ತು ನಡಿ ಹೋಗೋಣ, ನಾಳೆ ನಮ್ಮೂರ ಜಾತ್ರೆ ಮಾಡ್ತಾರೆ, ಮಾರ್ಗದ ಮುಂದೆ ದೀಪಗಳು ಮಾಡ್ಬೇಕು ನಡಿ ಅಂತ. ಹೌದಾ ಆಯ್ತು ಹೋಗೋಣ ಅಂತ ಹೇಳಿದ್ದೆ. ಈ ಅಪ್ಪನ್ ತಂದಿದ್ ರೇಷ್ಮೆ ಸೀರೆ ಉಟ್ಕೊಂಡ್ಬಿಟ್ಲು, ನೆರ್ಗಿಗೆ ಚೆನ್ನಾಗಿ ಇಕ್ಕಿ,
ಕುಂಚಿಗ್ಲು.
ನೆರ್ಗಿಗೆ ಚೆನ್ನಾಗಿ ಇಕ್ಕಿ ಉಟ್ಕೊಂಡ್ಲು, ಮಲಗಿ ಇಳಾಕ್ಕೊಂಬಿಟ್ಲು. ಇಳಾಕೊಂಡಿದ್ದೆ ಹೊಲ್ಟ್ಲಪ್ಪ.
ಎಲ್ಕ?
ಅದು ಮೂರು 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 ಬೀದಿ ಸುತ್ತಾಕ್ಕೊಂಬಂದ್ಬಿಟ್ಲು, ಅದಕ್ಕೂ ತೋರ್ಸ್ಕೊಂಡ್ ಬಂದ್ಲು.
ಬೂರ್ ಬೂರ್ ಬುತ್ತಲ್ಲ ನಂಗೆ.
ಊರ್ ಮಧ್ಯೆ ಎಲ್ಲ ಅವನಿದ್ದಂಗ.
ಆ ನನ್ನ ಸೀರೆ ನೋಡಿ ನಂದು ಹೆಂಗಿದೆ ಅಂತ ಮೂರು ಬೀದಿ ಸುತ್ತಾಕ್ಕೊಂಬಂದ್ಬಿಟ್ಲು.
ವಿಡಿಯೋ ಮಾಡ್ತಾವ ನನ್ನ.
ಯಾವಾಗ ಸುತ್ತಾಕ್ಕೊಂಬಂದ್ಬಿಟ್ಲು, ಬಸ್ಸಿಗೆ ಹೊರಟ್ಲು ಯಜಮಾನಪ್ಪನ ಜೊತೆಗ. ಇಲ್ಲಿ ಮಾರ್ಗದ ಮುಂದೆ ದೀಪಗಳು ಶುರುವಾಗಿಬಿಟ್ಟು ಊರೆಲ್ಲ ದೀಪಗಳು ಎತ್ತಿಬಿಟ್ಟವ್ರು.
ಇನ್ನೂರು.
ದೀಪಗಳು ಯಾವಾಗ ಎತ್ಕೊಂಡ್ಬಿಟ್ರು, ದೀಪಗಳು ಊರೆಲ್ಲ ಎತ್ಕೊಂಡ್ಬಿಟ್ಟವ್ರು. ಅವು ಮನೆ ಹತ್ರಕ್ಕೆ ಬಂದ್ಬಿಟ್ಟವು ದೀಪಗಳೆಲ್ಲ. ದೀಪಗಳೆಲ್ಲ ಯಾವಾಗ ಮನೆ ಹತ್ರಕ್ಕೆ ಬಂದ್ಬಿಟ್ವ, ಇವನೊಬ್ಬನು ಅಲ್ಲಿಗೆ ಬಾರ್ಸೋನೊಬ್ಬನು, ಒಬ್ಬನ ಮೇಳ ಊದೋನೊಬ್ಬನು, ಒಬ್ಬನು ವಾಲ್ಗ ನುಡ್ಸೋನೊಬ್ಬನು ಎಲ್ಲ ಬರ್ತಿದ್ವು. ಪೂಜಾರಪ್ಪ ತಟ್ಟೆ ಮಂಗಳಾರತಿ ತಟ್ಟೆ ಎತ್ಕೊಂಡು ದೇವ್ರನ್ನ ಎತ್ಕೊಂಡು ಬರ್ತಿದ್ರು. ಈ ಅಮ್ಮನ ಬಸ್ ಇಳ್ದು ಬಂದ್ಬಿಟ್ಲು ಇಲ್ಲೋ, ಮನೆ ಹತ್ರ ಬಂದ್ಬಿಟ್ಟ ದೀಪ. ಯಾವಾಗ ಅಮ್ಮನ ಮನ್ಯಾಗ ದೀಪಗಳು ಮಾಡೋದು ಹತ್ರಕ್ಕೆ ಬಂದ್ಬಿಟ್ಟ, ಮನೆ ಹತ್ರ ಬಂದ್ಬಿಟ್ಟವೆ.
ಅದೇನೆ.
ಈ ಅಮ್ಮನ ಹೋಗಿದ್ದೆ, ಅಯ್ಯೋ ದೀಪಗಳು ಮಾಡ್ಬಿಟ್ಟ ಊರು ಜನ ಎಲ್ಲ ಅಂತ ಹೇಳಿದ್ದೆ. ಹೋಗಿದ್ದೆ ಆ ಮನ್ಯಾಗ ಇನ್ನು ಸೀರೆ ಎಲ್ಲಿ ಮಾಶಾಗ್ಬಿಟ್ಟದ್, ರೇಷ್ಮೆ ಸೀರೆ ಅಲ್ಲ, ಎಲ್ಲಿ ಮಾಶ್ ಗೀಶ್ ಹೋಗಿಬಿಟ್ಟಂತ ರೇಷ್ಮೆ ಸೀರೆ ತೆಗೆದು ಬಿಟ್ಟಿದ್ದ ಗೂಟಕ್ಕೆ ಹಾಕಿಬಿಟ್ಲು. ರೇಷ್ಮೆ ಸೀರೆ ತೆಗೆದು ಗೂಟಕ್ಕೆ ಹಾಕಿಬಿಟ್ಲು. ಗೂಟಕ್ಕೆ ಹಾಕಿಬಿಟ್ಟಿದ್ದು ಹೋಗಿದ್ದೆ, ದೀಪ ಮಾಡಿಬಿಟ್ಲು. ದಡ ಬುಡನೆಲ್ಲ ದೀಪಗಳು ಮಾಡಿದ್ದೆ. ಆ ದೀಪನ ಎತ್ತಿದ್ದೆ, ಇನ್ನು ದೇವರು ಮುಂದೆ ಕೊಟ್ಟೋಗ್ತದೆ, ದೀಪಗಳು ಮುಂದೆ ಕೊಟ್ಟೋಗ್ತದಂತ ದೀಪ ಮಾಡಿ ದೀಪನ ಎತ್ತಿ ತಲೆ ಮೇಲೆ ಇಟ್ಕೊಂಡ್ಬಿಟ್ಲು.
ರೇಷ್ಮೆ ಸೀರೆ ಅಲ್ಲೇ ಇದ್ದೋಯ್ತು.
ತಲೆ ಮೇಲೆ ಇಟ್ಕೊಂಡಿದ್ದೆ, ಬಂದಿದ್ದೆ ದೇವ್ರ ಮುಂದ್ಗಡೆ ದೀಪಗಳು ಮುಂದೆ ಹೋಗ್ತಿದ್ವಲ್ಲ, ಆ ದೀಪಗಳು ಮಧ್ಯದ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಲು.
ರೇಷ್ಮೆ ಸೀರೆ.
ಮುಂದೆ ಬಂದು ನಿಂತ್ಕೊಂಡ್ಬಿಟ್ಲು. ಇವನು ಅಲ್ಲಿಗೆ ಬಾರಿಸ್ತಾ ಇದ್ನೊಬ್ಬನು,
ಏನು?
ಟಮಟೆ ಹೊಡಿತಿದ್ದ. ಇವನು ಟಮಟೆ ಹೊಡಿತಿದ್ದ, ಟಮಟೆ ಹೊಡಿತಿದ್ದ. ಈ ಟಮಟೆ ಹೊಡೋನ ಆ ಯಮ್ಮನ್ ನೋಡಿ ಜಿಂಗಿ ನಿಂತ್ಕೊಂಡ್ಬಿಟ್ಲು. ಇವನು ಮೇಳ ಓದ್ತಿದ್ದೊಬ್ಬ, ಇವನ್ ಮೇಳ ಓದ್ತಿದ್ದು ನಿಂಗೆ ಇದ್ದ. ಇವನು ಡೋಲು ಬಾರಿಸ್ತಿದ್ದೊಬ್ಬ, ಇವನು ಹಿಂಗೆ ಇದ್ದ.
ಇಲ್ಲಿ ಒಬ್ಬ ಪೂಜಾರಪ್ಪ ಮಂಗಳಾರತಿ ತಟ್ಟೆ ಎತ್ಕೊಂಡಿದ್ದಲ್ಲ,
ಕೈಯಲ್ಲೇ ನಿಂತ ಇದ್ದ.
ಹಿಂಗೆ ಎದ್ದೋಯ್ತು. ಈ ಮಂಗಳಾರತಿ ತಟ್ಟೆ ಎತ್ಕೊಂಡು ಪೂಜಾರಪ್ಪನ ಗಮನ ಬಂದ್ಬಿಟ್ಟಿದ್ದೇನೆ. ಲೇ, ಮಾರ್ಗದ ಸೆರಗು ಪಕ್ಕ ಹೋಗ್ಬಿಟ್ಟೆ ನೋಡ ಅಂತ. ಮಾರ್ಗದ ಸೆರಗ್ ಪಕ್ಕ ಹೋಗೋದಿರ್ಲಿ, ಅಮ್ಮ ಸೆರಗಿಲ್ಲ. ಸೆರಗ್ ನೋಡಿ ಅಂತ ಅವಳು ಗೂಡ್ತಾ ಶಾಲೆ ಬಿಚ್ಚಿ ಅಲ್ಲಿ ಗೂಟ್ಕಾಕ್ಬಿಟ್ಟ ಬಂದಂಗೆ ನಿಂತ್ಕೊಂಡ್ಬಿಟ್ಟವನೆ. ಬಾಯಿ ಅಮ್ಮನು ದೀಪ ಎತ್ಕೊಂಡು ಅಷ್ಟೊಳಗಡೆ ಊರ್ ಈ ಕೆರೆ ಏರಿ ಮ್ಯಾಗ ಬರ್ತಾ ಇದ್ರು. ಅಲ್ಲೇ ದೀಪ ಥಟ್ ಬಿಸ್ಬಿಟ್ಟಿದ್ದ ಅವನು. ಇನ್ನು ಕೆರೆ ಏರಿ ಮ್ಯಾಗ ಬರ್ತಿದ್ರೆ ಆ ಕಡೆ ಮುಂದಕ್ಕೆ ಹೋಗಿದ್ಲು, ಹಿಂದಕ್ಕೆ ಬರ್ತಿದ್ರೆ ಇದ್ ಕಡೆ ಒಂದು ಐದು ಜನ ಹುಡುಗ ಒಂದು ಗಂಡಸರು ಬರ್ತಿದ್ರು ಕೆರೆ ಏರಿ ಮೇಲೆ ನಡ್ಕೊಂಡು. ಯಮ್ಮನ್ ನಿಟ್ಟು ನಿಡ್ವಾನ ಅವಳಲ್ಲ. ಇದ್ ಕಡೆ ಐದು ಜನ ಏನೋ ಗಂಡಸರು ಬರ್ತಿದ್ರೆ ಯಮ್ಮನ್ ಏನು ಮಾಡೋದು? ಅಯ್ಯೋ ಮುಂಡೆ ಮಕ್ಳು ಇತ್ ಇವಾಗ ಬರ್ತಾವ್ರಲ್ಲ, ಇವ್ರು ಮುಂದಕ್ಕೆ ಹೋಗಿ ಅವ್ರು ಇವ್ರು ಹಿಂದಕ್ಕೆ ಬರ್ತಿದ್ರೆ ಏನ್ ಮಾಡೋದು? ಎತ್ತೋಗೋ ದಾರಿ ಇಲ್ಲ. ಕೆಳ ಕೆರೆ ಈ ಕಡೆ, ಈ ಕಡೆ ಕಾನೆ. ಅಲ್ಲಿ ಕೆರೆಗೆ ಕೆರೆಯಿಂದ ನೀರು ಕಾನೆಗೆ ಹೋಗ್ಬೇಕಾ ತುಂಬ ಬರ್ತದಲ್ಲ, ತುಂಬ ಹೋಗಿ ಕೂತ್ಕೊಂಡ್ಬಿಟ್ಟು.
ಏನ್ ತೂಮಂದ್ರೆ ಪೈಪು.
ಅದು ತೂಮೆ ಅನ್ನೋದು. ಕೆರೆ ತುಂಬ ಅಡ್ಡ ಕೂತ್ಕೊಂಡ್ಲು. ಇಲ್ಲೊಬ್ಬ ನೀರ್ ಗಂಟೆ ಗದ್ದೆಗೆ ನೀರ್ ಬಿಡ್ತಿದ್ದ, ನೀರ್ ಹೋಗ್ಲಿಲ್ಲ, ನೀರ್ ನಿಂತೋಯ್ತು. ಅವನಿಗೆ ಹಿಂಗೆ ಕಾಲಿ ಒಂದೇ ನಡ್ಕೊಂಡು ಬರ್ತಿದ್ದ ನೀರ್ ಗಂಟೆ, ಏನ್ ನೀರ್ ಬರ್ತಾ ಇಲ್ಲ. ಇವನ್ ಅಡ್ಡ ಕೂತ್ಕೊಂಡ್ಬಿಟ್ಟ, ನೀರ್ ಬರ್ತಿಲ್ಲ. ಇವನೇನ್ ಮಾಡ್ಬೇಕು? ಅವನೇನ್ ಅಡ್ಡ ಬಿದ್ದಿದ್ದ ನೋಡ್ಬೇಕು ತಾನೆ. ಅವನು ಬಾಗಿ ನೋಡ್ದ, ಅದಲ್ಲಿ ಏನೋ ಸಿಕ್ಕಾಕಿಬಿಟ್ಟ. ಇನ್ನು ಇವನು ಏನಾನ ಮಾಡಿಬಿಡ್ತಾನಂತ ಗ್ರಾಚಾರ. 12 ಗಂಟೆ ಆಯ್ತಾ? ಅಲ್ಲಿ ಹೋಗೊಬ್ರು ತಲೆಗೊಟ್ಟಿಟ್ಟು ಪೂಜೆ ಮಾಡ್ಬಿಡ್ರಿ. ಇನ್ನು ಇವನು ಏನಾದ್ರು ಮಾಡಿ ಏನನ್ನ ಅಡ್ಡ ತರ್ತಾನಂತ ಹೇಳಿದ್ದೆ, ಈ ಅಮ್ಮನ ಅಲ್ಲೇ ಕೂತ್ಲಿಕ್ಬಿಟ್ಲು. ಲೇ, ನಾನು ಮಾರ್ಗದಮ್ಮನ ಇಲ್ಲೇ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀನಿ, 7 ಬಂಡು ಅರ್ಶಿನ ನನಗ್ ಬೇಕಾದ ವಸ್ತ್ರ ಎಲ್ಲ ತಂದ್ರೆ ನಾನು ಇಲ್ಲೇ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀನಿ ಅಂತ ಅಲ್ಲೇ ಕೂತಿಕ್ಕಿದ್ಲು. ಅಷ್ಟರೊಳಗಡೆ ಇವರೆಲ್ಲರೂ ವಾಪಸ್ ಮುಂದಕ್ಕೆ ಹೋದ್ರು. ಹಿಂದಕ್ಕೆ ಬಂದ ಒಳಗೆ ಸೀರೆ ಎಲ್ಲನೂ ತಂದು ಕೊಟ್ಟಂತೆ. ಅಂತ ಹೆಣ್ಣು ಮಕ್ಕಳ ವಿಚಾರ ಹೆಂಗಿರ್ತದಪ್ಪ ಅಂದ್ರೆ ಸೀರೆ ಒಡವೆ ಆಗ್ತಕ್ಕಂಥ ರೀತಿ ನೀತಿ ಕೆಳಗಿನ ಕಾಲದಲ್ಲಿ ಇತ್ತು. ಅಂತಹ ನಗ್ನಗ್ತಾ ಇವತ್ತಿನ ದಿನ ಈ ತಣ್ಣನೆ ಸಮಯದಲ್ಲಿ ಈ ಮೃತರಾಗಿರ್ತಕ್ಕಂತಹ ಈ ನಮ್ಮ ಆಂಜನಪ್ಪನವರು ನೇರವಾಗಿ ಸ್ವರ್ಗಸ್ಥರಾಗಲಿ ಎಂಬುದಾಗಿ ನಾವು ನೀವುಗಳನ್ನು ಬಯಸುತ್ತಾ ಈ ತಣ್ಣನೆ ಸಮಯದಲ್ಲಿ ಶ್ರೀಮದ್ ರಮಾ.